ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ತಾಂತ್ರಿಕ ಸತ್ತೋದ್ರೆ ತಂತ್ರವನ್ನು ಮಾಡಿಸಿರ್ತಾರಲ್ಲ ಜನ, ಅವ್ರ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ, ಒಂದು ವೇಳೆ ತಂತ್ರ ಆಗಿರುತ್ತಲ್ಲ ಜನಗಳಿಗೆ, ಅವ್ರ ಮೇಲೆ ಜೀವನದ ಮೇಲೆ ಯಾವ ರೀತಿ ಅದನ್ನು ಪರಿಣಾಮ ಬೀರುತ್ತೆ ಅದನ್ನು ವಿಡಿಯೋದಲ್ಲಿ ನೋಡೋಣ. ಒಬ್ಬ ಮನುಷ್ಯ ಅಂದರೆ ತಾಂತ್ರಿಕ ಸತ್ತಂಥ ಸಂದರ್ಭದಲ್ಲಿ ಬದುಕಿರ್ತಕ್ಕಂಥ ಮನುಷ್ಯರು ಯಾರಿದ್ದಾರೆ, ತಂತ್ರ ಮಾಡಿಸ್ತಕ್ಕಂಥವ್ರು, ತಂತ್ರಕ್ಕೆ ಒಳಗಾಕಿರ್ತಕ್ಕಂಥವ್ರು, ಇವರು ಎರಡು ಜನರ ಜೊತೆ ಕರ್ಮಫಲ ಒಂದು ಸೇರಿಕೊಂಡಿರುತ್ತೆ. ಯಾವ ರೀತಿ ಕರ್ಮಫಲ ಸೇರಿಕೊಂಡಿರುತ್ತೆ? ಒಂದು ತಂತ್ರ ಮಾಡಿಸಿರೋರು ಸೇವೆಯನ್ನು ತಾಂತ್ರಿಕನಿಗೆ ಮಾಡ್ತಕ್ಕಂಥದ್ದಿರುತ್ತೆ, ಮತ್ತೊಂದು ಯಾರ ಮೇಲೆ ತಂತ್ರವನ್ನು ಮಾಡಿರ್ತಾನೆ ಅವರಿಗೆ ಸೇವೆಯನ್ನು ಮಾಡ್ತಕ್ಕಂಥದ್ದಿರುತ್ತೆ. ಅಂದರೆ ಕರ್ಮಫಲದ ಲೆಕ್ಕಾಚಾರದಲ್ಲಿ ಯಾರಿಗೆ ಅವನು ಸೇವೆ ಮಾಡಿರ್ತಾನೆ ಬದುಕಿದ್ದಾಗ ಅವರಿಂದ ಸೇವೆ ಪಡಿತಾನೆ, ಯಾರಿಗೆ ತೊಂದರೆ ಕೊಟ್ಟಿರ್ತಾನೆ ಅವ್ರ ಮನೆಯಲ್ಲಿ ನಾಯಿ ಆಗ್ತಾನೆ, ಅಥವಾ ಯಾವುದೋ ಒಂದು ಮತ್ತು ಆ ಮನುಷ್ಯರಿಗೆ ಸೇವೆಯನ್ನು ಒದಗಿಸಲು ಯಾವುದಾದ್ರೂ ಒಂದು ರೀತಿಯಾಗಿ ವೆಹಿಕಲ್ ಆಗ್ತಕ್ಕಂಥದ್ದು, ಅಥವಾ ಯಾವುದಾದ್ರೂ ಈ ಒಂದು ಇನ್ಸ್ಟ್ರುಮೆಂಟ್ ಅಂತ ನಾವೇನು ಕರಿತೇವೆ, ಯಾವುದಾದ್ರೂ ಸಾಧನಗಳು, ಆ ಒಂದು ಸಾಧನಗಳಲ್ಲಿ ಅಂದರೆ ಅದರ ಒಂದು ಬಳಕೆಯನ್ನು ಮಾಡಿಕೊಂಡು ವ್ಯಾಪಾರ ಮಾಡ್ತಾ ಇರುವುದು. ಒಂದು ಉದಾಹರಣೆಗೆ ತಗೊಳ್ಳೋದಾದರೆ ಈ ಕಬ್ಬಿನ ರಸವನ್ನು ತೆಗಿತಕ್ಕಂಥ ಒಂದು ಮಷೀನು ಅಲ್ವಾ, ಯಾವುದಾದ್ರೂ ಒಂದು ಮಷೀನ್ ತೊಗೊಂಡು ಬನ್ನಿ, ಯಾವುದಾದ್ರೂ ಒಂದು ಫ್ಯಾಕ್ಟ್ರಿನ ಓಪನ್ ಮಾಡಿ, ಆ ಫ್ಯಾಕ್ಟ್ರಿ ಕೈ ಹಿಡಿಲೇ ಇಲ್ಲ, ಹಾಳಾಗೋಗ್ಬಿಟ್ರು ಅಂತಾರೆ. ಇದನ್ನು ತಂದಿದ್ದ ಮನೆಗೆ ಏನು ಕೈ ಹಿಡಿತು ಅಂತೀರ ಅವ್ರ ಮನೆಗೆ? ಈ ವಸ್ತು ತಂದರು, ಆ ವಸ್ತು ತಂದ ಮೇಲೆ ನಮ್ಗೆ ಒಳ್ಳೆ ಅನುಕೂಲ ಆಯಿತು. ಮೊನ್ನೆ ನಾನು ಯಾವುದೋ ಒಂದು ನ್ಯೂಸಲ್ಲಿ ನೋಡಿದೆ, ಯಾರಿಗೋ ಕಾರ್ ತಗೊಬಂದಿದ್ರಂತೆ. ಆ ಕಾರ್ ತಂದಮೇಲೆ ಅವ್ರಿಗೆ ಎಷ್ಟು ಅನುಕೂಲ ಆಯಿತು ಅಂದರೆ, ಆ ಕಾರಿಗೆ ಅಂತಿಮ ಸಂಸ್ಕಾರ ಎಂಬತಕ್ಕಂಥದ್ದನ್ನು ಮಾಡ್ತಾರೆ. ಅದು ಭೂಮಿಯಲ್ಲಿ ಮನುಷ್ಯನಿಗೆ ಹೂಳೋದಕ್ಕೆ ತೆಗಿತಾರಲ್ಲ, ಆ ರೀತಿಯಾಗಿ ತೆಗೆದು ಪೂಜೆಯನ್ನು ಮಾಡಿ ಶಾಸ್ತ್ರೋಕ್ತವಾಗಿ ಅಂತಿಮ ಸಂಸ್ಕಾರವನ್ನು ಮಾಡ್ತಾರೆ. ಅಂದರೆ ಒಂದು ಸಾಧನಗಳಿರುತ್ತೆ ನೋಡಿ, ಅವೆಲ್ಲ ಕೈ ಹಿಡಿಬೇಕಿಲ್ದಿದ್ರೆ ಇಲ್ಲ. ಹೀಗೆ ಯಾರು ತಾಂತ್ರಿಕ ಇರ್ತಾನೆ ಅವನು ಆ ರೀತಿಯಾಗಿ ಒಂದು ಕಬ್ಬಿಣದ ವಸ್ತುಗಳಾಗಿ ಅಥವಾ ಒಂದು ನಾಯಿಯಾಗಿ, ಅಥವಾ ಹಿಂದಿನ ಕಾಲದಲ್ಲಿ ಎತ್ತು ಈ ರೀತಿಯಾಗಿ, ಹಸು ಈ ರೀತಿಯಾಗಿತ್ತು, ಅವು ಸೇವೆಯನ್ನು ಸಲ್ಲಿಸಬೇಕಾಗ್ತಾ ಇತ್ತು. ಈ ರೀತಿಯಾಗಿ ಸೇವೆ ಸಲ್ಲಿಸಬೇಕಾಗತ್ತೆ. ಇಂತಹ ಸಂದರ್ಭದಲ್ಲಿ ಅವನು ಮಧ್ಯಂತರದ ಸತ್ತೋದ ಅಂತ ಇಟ್ಕೊಳ್ಳಿ, ಅವನನ್ನು ಸಾಯಿಸಿದ್ರು ಅಥವಾ ಅವನ ಕರ್ಮಫಲನೇ ಸತ್ತೋದ ಅಂತ ಇಟ್ಕೊಳ್ಳಿ. ಆ ಒಂದು ಕಾರಣಕ್ಕೆ ಯಾವ ರೀತಿ ಪರಿಣಾಮ ಬೀರುತ್ತೆ? ಈಗ ತಾಂತ್ರಿಕ ಮಾಡಿದ ಅರ್ಧದಲ್ಲೇ ನಿಂತ್ಬಿಡುತ್ತಾ, ಯಾರು ಅರ್ಧ ಮಾಡಿಸಿದ್ರು ಮತ್ತೆ ಮತ್ತೆ ಇನ್ನೊಂದು ಸ್ವಲ್ಪ ತಂತ್ರ ಮಂತ್ರ ಮಾಡಿಸ್ಬೇಕಾಗಿತ್ತು, ಬಾಕಿ ಇತ್ತು, ಪೂರ್ತಿಯಾಗಿರಲಿಲ್ಲ. ಆ ಸಂದರ್ಭದಲ್ಲಿ ತಾಂತ್ರಿಕನೇನಾದರೂ ಸತ್ತರೆ ವಿಶೇಷವಾಗಿ ಯಾರ ಮನೆ ಮೇಲೆ ತಂತ್ರ ಮಾಡಿರ್ತಾನೋ ಅವ್ರ ಮನೆಗೆ ಬರೋದಿಲ್ಲ. ಏಕೆಂದರೆ ಅವ್ರಿಗೆ ಗೊತ್ತಿರುತ್ತೆ, ಅಥವಾ ತಾಂತ್ರಿಕ ಆಗಿರ್ತಕ್ಕಂಥ ತಂತ್ರ ಆಗಿರ್ತಕ್ಕಂಥ ಕಾರಣದಿಂದ ಅವರು ಭಗವಂತನ ಆಶ್ರಯ ಪಡೆದಿರ್ತಾರೆ, ಯಾವ್ದಾದ್ರು ನಿವಾರಣೆ ಮಾಡ್ಕೋತಾ ಇರ್ತಾರೆ, ಇಲ್ಲ ಮತ್ತಿನ್ಯಾವ್ದಾರು ಒಬ್ಬರು ತಾಂತ್ರಿಕರ ಹತ್ರಕ್ಕೆ ಹೋಗಿರ್ಬೋದು. ಆದಾಗ್ಯೂ ಕೂಡ ಒಂದು ನಿವಾರಣೆ ಎಂಬತಕ್ಕಂಥದ್ದನ್ನು ಏನು ಮಾಡ್ಕೋತಾ ಇರ್ತಾರೆ. ಆ ಸಂದರ್ಭದಲ್ಲಿ ಅವ್ರ ಮನೆಗಂತೂ ಆಶ್ರಯ ಪಡೀಲಿಕ್ಕೆ ಬರೋದಿಲ್ಲ ಅವನು. ಸತ್ತಂತಹ ಸಂದರ್ಭದಲ್ಲಿ ಅದು ವಿಶೇಷವಾಗಿ ಅವನ ಜೊತೆಗಿರ್ತಕ್ಕಂಥ ಆತ್ಮಗಳೇ ಸಾಯಿಸ್ಬಿಡ್ತವೆ. ಬೇರೆ ಹೊರಗ್ಲವ್ರು ಸಾಯಿಸೋದು ಬೇಕಾಗಿಲ್ಲ. ಅವ್ನಿಗೆ ಯಾವುದಾದ್ರು ಒಂದು ರೋಗ ರುಜಿನಗಳನ್ನು ಕೊಟ್ಟು ಯಾವುದೋ ರೀತಿಯಲ್ಲಿ ಆಕ್ಸಿಡೆಂಟ್ ಆಗುವಂತೆ ಮಾಡಿ, ಅಪಘಾತ ಆಗುವಂತೆ ಮಾಡಿ, ಅವ್ನು ಕೂತಿತ್ತಲೇ ಸುತ್ತೋಗುವಂತೆ ಮಾಡಿ, ಊಟ ಆಹಾರ ನೀರು ನೆರಳು ಸಿಗ್ದಾಗ ಮಾಡಿ ಅವನನ್ನು ಸಾಯಿಸ್ತಕ್ಕಂಥದ್ದು ಮಾಡಿರ್ತಾರೆ. ಹಾಗಾಗಿ ಆತ್ಮಗಳೇ ಹಿಡಿದಿಟ್ಕೋತು. ಒಂದು ವೇಳೆ ಅವನು ದೇಹಕ್ಕೆ ರಕ್ಷಣಾ ಕವಚ ಮಾಡ್ಕೊಂಡಿರ್ತಾನೆ ಅಥವಾ ಏನಾದ್ರು ಜೀವನಕ್ಕೊಂದು ಏನಾದ್ರು ಮಾಡ್ಕೊಂಡಿದ್ದಂಥ ಪಕ್ಷದಲ್ಲಿ, ಅಂಥ ಸಂದರ್ಭದಲ್ಲಿ ಏನಾದ್ರು ತಪ್ಪಿಸ್ಕೊಳ್ತಕ್ಕಂಥ ಆಯಾಮಗಳೇನಾದ್ರು ಇಟ್ಕೊಂಡಿದ್ರೆ, ಯಾರ ಮನೆಯಲ್ಲಿಂದ ತಂತ್ರ ಮಾಡಿಸಿರ್ತಾರಲ್ಲ, ಅವನಿಂದ ಸಹಾಯ ಪಡೆದಿರ್ತಾರಲ್ಲ ಬದುಕಿದ್ದಾಗ, ಬೇಕಾದಷ್ಟನ್ನು ಪಡ್ಕೊಂಡಿರ್ಬೋದು. ಅವನು ತುಂಬ ಜನಗಳಿಗೆ ತಂತ್ರ ಕಾರ್ಯಗಳನ್ನು ಮಾಡಿಕೊಟ್ಟಿದ್ರು ಬೇಕಾದಷ್ಟು. ಆದರೆ ಅವನು ಬದುಕಿದ್ದಾಗ ಯಾವ ಕುಟುಂಬದ ಮೇಲೆ ಯಾವ ಜನರ ಮೇಲೆ ಹೆಚ್ಚು ನಿಯಂತ್ರಣ ಪೂರ್ಣ ಆಗೋದಿಲ್ಲ, ಹೆಚ್ಚು ನಿಯಂತ್ರಣ ಯಾರ ಮೇಲೆ ಇಟ್ಕೊಂಡಿರ್ತಾನೆ, ಅಥವಾ ಒಂದು ವೇಳೆ ಯಾರ್ದಾರು ದುರದೃಷ್ಟಾವಶಾತ್ತು ಅವ್ರಿಗೆ ಏನಾದರೂ ಈ ತಾಂತ್ರಿಕನ ಸೇವೆಯನ್ನು ಪಡ್ಕೊಂಡು ಅವರೇ ಏನಾದರೂ ಅವರಲ್ಲಿ ಶರಣಾಗಿದ್ರೆ ಮಾಡಿದ್ರೆ ಅಂಥವ್ರನ್ನ ಪೂರ್ಣ ವಶದಲ್ಲಿ ಏನು ಇಟ್ಕೊಂಡಿರ್ತಾನೆ, ಅವ್ರ ಮನೆಗೆ ಹೋಗ್ಬಿಡ್ತಾನೆ. ಅವ್ರ ಮನೆಗೆ ಹೋಗೋದು, ಆಶ್ರಯ ಪಡೆಯೋದು, ಏನಾದರೂ ಆಯಸ್ಸಿಗೆ ಮುಂಚೆ ಸುತ್ತೋಗಿದ್ರೆ ಇನ್ನು ಉಳಿದಿರ್ತಕ್ಕಂಥ ಆಯಸ್ಸಿಗೋಸ್ಕರ ಆ ಸಂದರ್ಭದಲ್ಲೂ ಕೂಡ ಅವನ ಜೊತೆ ಇರ್ತಕ್ಕಂಥ ಆತ್ಮಗಳು ಬಿಡೋದಿಲ್ಲ, ಬೇರೆಯವ್ರು ಬಿಡೋದಿಲ್ಲ, ಬೇರೆಯವ್ರು ಸಮಸ್ಯೆ ಕೊಡ್ತವೆ. ತಾಂತ್ರಿಕ ಅಂದ್ರೆ ಸುಮ್ಮನೆ ಇರ್ತಾನ? ಮನುಷ್ಯಗೆ ಸಮಸ್ಯೆ ಕೊಡೋದ್ರ ಜೊತೆಗೆ ಬೇರೆ ಬೇರೆ ಆತ್ಮಗಳಿಗೂ ಸಮಸ್ಯೆ ಕೊಟ್ಟಿರ್ತಾನೆ. ಆತ್ಮಗಳಿಗೆ ಪೈಪೋಟಿ ಮಾಡ್ತಾರೆ. ಒಬ್ಬ ಮನುಷ್ಯನನ್ನೇ ಒಂದು ಕುಟುಂಬವನ್ನೇ ಹಾಳು ಮಾಡ್ಲಿಕ್ಕೆ ಹೋಗ್ತಾನೆ ಅಂತಂದ್ರೆ ಆತ್ಮಗಳಿಗೆ ಬಿಡ್ತಾನ? ಆತ್ಮಗಳಿಗೂ ಪೈಪೋಟಿ ಕೊಡ್ತಾನೆ, ಆತ್ಮಗಳಿಗೂ ತೊಂದರೆ ಮಾಡಿರ್ತಾನೆ, ಆತ್ಮಗಳಿಗೂ ಚಾಲೆಂಜಸ್ ಹಾಕಿರ್ತಾನೆ, ಬಾಧೆ ಕೊಟ್ಟಿರ್ತಾನೆ, ಸಾಯಿಸಿರ್ತಾನೆ, ಬಂಧಿಸಿರ್ತಾನೆ. ಅವು ಸುಮ್ಮನೆ ಬಿಡ್ತಾವ, ಹುಡುಕ್ತಾವ, ಅವನಿಗೂ ಧ್ವಂಸ ಮಾಡ್ತಾವಾಗ. ಆ ಸಂದರ್ಭದಲ್ಲಿ ಯಾರಿಗೆ ತಾಂತ್ರಿಕ ಕಾರ್ಯಾದಿಗಳನ್ನು ಮಾಡಿಕೊಟ್ಟಿದ್ದ ಅವ್ರ ಮನೆಯಲ್ಲಿ ಆಶ್ರಯ ಪಡಿತಾನೆ, ಎಲ್ಲ ಆಶ್ರಯ ಪಡಿತಾನೆ. ಅವರೇನು ಅಂತಹ ಜನಗಳ ಮೂಲಕ ಒಂದು ಯಂತ್ರವನ್ನು ಮಾಡಿಸೋ ಮೂಲಕ, ಅಥವಾ ಒಂದು ಕಳಸ ಸ್ಥಾಪನೆಯನ್ನು ಮಾಡಿಸೋ ಮೂಲಕ, ಅಥವಾ ಒಂದು ತೆಂಗಿನಕಾಯಿ ಕಟ್ಟು ಇತ್ಯಾದಿ ಏನು ಮಾಡ್ತಾರಲ್ಲ ಆ ರೀತಿಯಾಗಿ ಮಾಡಿಸೋ ಮೂಲಕ, ಅಥವಾ ಯಾವುದಾದ್ರೂ ಒಂದು ಮೂರ್ತಿಗಳನ್ನು ಕೊಂಡ್ಕೊಳ್ಳುವಂತೆ ಮಾಡೋದು, ಅಥವಾ ಯಾವುದಾದ್ರೂ ಚಿತ್ರಪಟಗಳನ್ನು ಕೊಂಡ್ಕೊಳ್ಳುವಂತೆ ಮಾಡೋದು, ಆ ದೇವರ ಫೋಟೋಗಳನ್ನೇ ಕೊಂಡ್ಕೊಳ್ಳುವಂತೆ ಮಾಡೋದು, ಆ ದೇವರ ಫೋಟೋಕ್ಕೆ ಅವರಿಗೆ ಗೊತ್ತಿಲ್ಲದಂಗೆ ಅಪಮಾನ ಮಾಡೋದು, ದೇವರಲ್ಲಿ ನಿಲ್ಲಿಸೋದಿಲ್ಲ, ಪ್ರಾಣ ಪ್ರತಿಷ್ಠಾನ ಆಗಿರೋದಿಲ್ಲ, ಅಂತಹ ಆ ಫೋಟೋಗಳಲ್ಲಿ, ಮೂರ್ತಿಗಳಲ್ಲಿ, ಕಳಸಗಳಲ್ಲಿ ಅಥವಾ ಯಂತ್ರಗಳಲ್ಲಿ ಅಥವಾ ಯಾವುದೋ ರೀತಿಯಾದಂತಹ ಒಂದು ಈ ತಡೆ ಎಂಬತಕ್ಕಂಥದ್ದನ್ನು ಏನು ಮಾಡ್ಕೊಡ್ತಾರೆ, ರಕ್ಷಾ ಕವಚ ಅಂತ ಏನು ಮಾಡ್ಕೋತಾರೆ, ಅದು ಮೊದಲು ಹೇಳಿದ ತೆಂಗಿನಕಾಯಿನಲ್ಲಿ ಕಟ್ಟು ಅಂತ ಏನು ಮಾಡ್ತಾರೆ, ಆ ರೀತಿಯಾಗಿರ್ತಕ್ಕಂಥದ್ದಾಗಿರ್ಬೋದು. ಯಾವುದಾದ್ರೂ ಒಂದು ರೂಪದಲ್ಲಿ, ಮೂರ್ತಿಗಳ ರೂಪದಲ್ಲಿ ಬಂದು ಅವ್ರ ಮನೆಯಲ್ಲಿ ಪೂಜೆ ತಗೋತಾನೆ.
ಪೂಜೆ ಸ್ವೀಕರಿಸ್ತಾನೆ, ಹೋಗಿ ದೇವ್ರ ರೂಪದಲ್ಲಿ ಕೂತ್ಕೊಂಡು ಹಾಕಿ ಕಾರ್ಯ ಮಾಡ್ತಾನೆ. ಅವನ ಜೊತೆ ಏನಾದರೂ ಆತ್ಮಗಳ ಹಾವಳಿ ಇದ್ದರೆ ಇವನ್ ಪಕ್ಷದವೇನಾದ್ರೂ ಅದು ಸಹಕಾರ ಮಾಡ್ತಾನೆ. ಇಂತಹ ಕಾರ್ಯಗಳನ್ನು ತಾಂತ್ರಿಕ ಸತ್ತ ನಂತರ ಆ ಕುಟುಂಬದವರೆಲ್ಲರನ್ನು ಕೂಡ ಬಲಿಪಶು ಆದರು ಅಂತಾನೆ ಅರ್ಥ, ಎರಡನೇ ಮಾತೇ ಇಲ್ಲ. ಒಂದು ವೇಳೆ ಅವನು ಸತ್ತ ನಂತರ ಏನಾಗ್ತಾನೆ, ಅಲ್ಲಿ ಬಂದಂಥ ಸಂದರ್ಭದಲ್ಲಿ ಆಯಸ್ಸು ಉಳಿಯುವವರೆಗೆ ಇರುವವರೆಗೆ ಆ ಮನೆಯಲ್ಲಿ ಇದ್ಕೊಂಡು ಇರ್ತಕ್ಕಂಥವ್ರನ್ನ ಸಾಯಿಸೋದು, ಕಲುಷಿತ ಮಾಡೋದು, ಬುದ್ಧಿಯಲ್ಲಿ ವಿಕಾರ ಮಾಡೋದು, ಕೆಟ್ಟ ಕೆಟ್ಟ ಕಾರ್ಯಗಳನ್ನು ಮಾಡಿಸೋದು, ಕರ್ಮಗಳನ್ನು ಶುದ್ಧ ಮಾಡಿಸೋದು, ಬೇಗ ಬೇಗ ಆಯಸ್ಸು ರಿಡ್ಯೂಸ್ ಆಗೋಂಗೆ ಮಾಡೋದು. ಆಯಸ್ಸು ರಿಡ್ಯೂಸ್ ಮಾಡಲಿಕ್ಕಾಗತ್ತಾ? ಮುಂಚೆನೇ ಸಾಯಿಸೋದಕ್ಕಾಗತ್ತೆ. ಅದಕ್ಕೋಸ್ಕರ ಉಳಿದಂಥ ಆಯಸ್ಸು ಆತ್ಮದ ರೂಪದಲ್ಲಿ ಕಳಿಬೇಕಾಗತ್ತೆ. ಅವ್ರು ತಂದಿರೋದು ಅವ್ರಿಗೆ ಸಿಗುತ್ತೆ, ಆದರೆ ಪೂರ್ಣ ದೇಹ ಇಟ್ಕೊಂಡು ಬದುಕಲಿಕ್ಕಾಗುತ್ತೆ. ಈ ರೀತಿಯಾದಂಥ ಸಂದರ್ಭಗಳನ್ನು ಕೂಡ ತಾಂತ್ರಿಕ ಸತ್ತರೆ ಆಗುತ್ತೆ. ಹಾಗೆ ಆ ಜನಗಳು ಯಾರಿರ್ತಾರೆ ಅವರಿಗೆ ಅರ್ಧಂಬರ್ಧ ಅಥವಾ ಪೂರ್ಣ ರೀತಿಯಾಗಿ ತಾಂತ್ರಿಕ ಕ್ರಿಯಾದಿಗಳಲ್ಲಿ ಯಶಸ್ಸು ಸಿಕ್ಕಿರಲ್ಲ ಅಂತ ಸಂದರ್ಭದಲ್ಲಿ ಏನಾಗುತ್ತಾರೆ, ಅತಂತ್ರ ಸ್ಥಿತಿಗೆ ಒಳಗಾಗ್ತಾರೆ. ಅತಂತ್ರ ಸ್ಥಿತಿಗೆ ಒಳಗಾಗೋದ್ರ ಜೊತೆಗೆ ಅನ್ಯ ಆತ್ಮಗಳು ದಾಳಿ ಮಾಡ್ತಕ್ಕಂಥದ್ದು, ಜನಗಳು ದಾಳಿ ಮಾಡ್ತಕ್ಕಂಥದ್ದು, ಅಥವಾ ಬೇರೆ ಜನಗಳ ಆ ಒಂದು ಹಿಡಿತಕ್ಕೆ ಸಿಗ್ತಕ್ಕಂಥದ್ದು, ನಷ್ಟವಾಗ್ತಕ್ಕಂಥದ್ದು, ಕುಟುಂಬ ನಷ್ಟ ಆಗೋದು, ಬುದ್ಧಿ ನಷ್ಟ, ಹಣ, ಸ್ಥಾನಮಾನ, ಈ ಎಲ್ಲ ಒಂದು ರೀತಿಯಾಗಿ ನಷ್ಟ ಆಗ್ತಕ್ಕಂಥ ಸ್ಥಿತಿಗೆ ಹೋಗ್ತಾರೆ. ಯಾಕೆಂತಂದರೆ ತಾಂತ್ರಿಕ ಇರ್ತಾನೆ, ತಂತ್ರ ಮಾಡಿಸ್ಕೊಂಡು ಪ್ರೊಟೆಕ್ಟ್ ಮಾಡ್ಕೋತಾ ಇರ್ತಾರೆ. ಈಗ ದೇವ್ರನ್ನ ಪೂಜೆ ಮಾಡಿಸ್ತೀನಿ ಅಂತಂದರೆ ದೇವ್ರ ರಕ್ಷಣೆ ಮಾಡೋದಿಲ್ಲ. ಈಗ ತಾಂತ್ರಿಕ ಇರ್ತಾನೆ, ಅವ್ನು ತಾಂತ್ರಿಕ ರಕ್ಷಣೆ ಮಾಡೋದಿಲ್ಲ, ಅವನೇ ಬಾಧೆನಲ್ಲಿರ್ತಾನೆ. ಹಾಗಾಗಿ ಆ ಕುಟುಂಬ ಪೂರ್ಣ ಸರ್ವನಾಶ ಆಗ್ತಕ್ಕಂಥ ಸ್ಥಿತಿಗೆ ಹೋಗ್ಬಿಡುತ್ತೆ. ನಂತರದಲ್ಲಿ ಯಾರ ಮೇಲೆ ತಾಂತ್ರಿಕ ಕಾರ್ಯಾದಿಗಳನ್ನು ಮಾಡಲಾಗಿರುತ್ತೆ ಅಂಥ ಸಂದರ್ಭದಲ್ಲಿ ಆ ತಾಂತ್ರಿಕ ಕಾರ್ಯಾದಿಗಳು ಕಡಿಮೆ ಆಗ್ತವೆ. ಇರ್ತಕ್ಕಂಥ ಸಮಸ್ಯೆಗಳನ್ನು ಅವರು ಭಗವಂತನನ್ನು ನಂಬಿದರೆ ನಿವಾರಣೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಆ ಸಂದರ್ಭದಲ್ಲಿ ಆತ್ಮಗಳನ್ನ ಏನು ಕಳಿಸಿರ್ತಾವೆ ಅವಕ್ಕೆ ಬಲ ಕುಗ್ಗುತ್ತೆ, ಅವ್ನು ಪ್ರೊಟೆಕ್ಟ್ ಮಾಡೋರು ಇರಲ್ಲ, ಶಕ್ತಿ ತುಂಬೋರು ಇರಲ್ಲ, ಅವಿಗೆ ಇನ್ನಷ್ಟು ಆತ್ಮಗಳನ್ನು ಕಳಿಸೋರು ಇರಲ್ಲ. ಅಂಥ ಸಂದರ್ಭದಲ್ಲಿ ಯಾರು ತಾಂತ್ರಿಕ ಮಾಂತ್ರಿಕ ಸಮಸ್ಯೆಗೆ ಒಳಗಾಗಿರ್ತಾರೆ, ಕುಟುಂಬಗಳು ಒಳಗಾಗಿರ್ತವೆ, ಹೆಣ್ಮಕ್ಳು ಗಂಡ್ಮಕ್ಳು, ಸಂಸಾರಗಳು, ಒಂದೊಂದು ಕುಟುಂಬಗಳು ಒಳಗಾಗಿರ್ತವೆ, ಅವೆಲ್ಲ ಬಾಧೆಯಿಂದ ಹೊರಗಡೆ ಬರಲಿಕ್ಕೆ ಸಾಧ್ಯ ಆಗುತ್ತೆ. ಅವು ತನ್ನನ್ನು ತಾನು ರಕ್ಷಣೆ ಮತ್ತು ಪ್ರೊಟೆಕ್ಷನ್ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಮತ್ತು ಇಂಥ ತಾಂತ್ರಿಕ ಕಾರ್ಯಗಳು ಏನು ಅವನಿಂದ ಜರುಗಿರ್ತಾವೆ ಅವೆಲ್ಲ ಕೂಡ ಕ್ಲಿಯರ್ ಆಗಲಿಕ್ಕೆ, ಅವ್ರ ಜೊತೆ ಇರ್ತಕ್ಕಂಥ ಶಿಷ್ಯರೊಂದು ಆ ರೀತಿಯಾಗಿ ಕಾರ್ಯವನ್ನು ಮಾಡೋದಿಲ್ವೇ, ಅದು ಕಮಿಟ್ಮೆಂಟ್ ಎಂಬತಕ್ಕಂಥದ್ದು ಏನಾದರೂ ಇದ್ದರೆ ಅವನಿಂದಾನೇ ಇದ್ದು ಆ ಶಿಷ್ಯವೃಂದಗಳೇನು ಅಂತಹ ಸಂದರ್ಭದಲ್ಲಿ ಅದನ್ನು ಮುಂದುವರಿಸದೇ ಇದ್ದಂತಹ ಸಂದರ್ಭದಲ್ಲಿ ಆ ಒಂದು ಕಾರಣಗಳನ್ನು ನೀವು ಗಮನಿಸಿ. ಅಂತಹ ಸಂದರ್ಭದಲ್ಲಿ ಈ ತಾಂತ್ರಿಕ ಕಾರ್ಯಾದಿಗಳ ಮೇಲೆ ಯಾರ ಮೇಲೆ ಮಾಡಲಾಗಿರುತ್ತೆ ಅವರು ನಿವಾರಣೆಯನ್ನು ಮಾಡ್ಕೋಬೋದು, ಅಂಥ ಸಮಸ್ಯೆಗಳನ್ನು ದೂರೀಕರಿಸ್ಬೋದು. ಹಾಗೆ ಸಂಕಲ್ಪಗಳ ಮೂಲಕ ಆ ಮರಿ ತಾಂತ್ರಿಕ ಅಥವಾ ಚಿಕ್ಕ ತಾಂತ್ರಿಕ ಅಥವಾ ಒಂದು ಸಬಾರ್ಡಿನೇಟ್ ಯಾರು ಇರ್ತಾರೆ ಅಂಥ ತಾಂತ್ರಿಕರು ಆ ಸಮಸ್ಯೆಯನ್ನು ನಿಮಗೆ ಕೊಡದಂತೆ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ತಡೆಗಟ್ಬೋದು. ಅಥವಾ ಇಲ್ಲ, ಅವನನ್ನು ಕೂಡ ಏನಾದರೂ ಅಂಥವ್ರು ಯಾರು ಇದ್ದರೆ ಕಲುಷಿತ ಕಾರ್ಯಗಳನ್ನು ಮಾಡುವ ಕಾರಣದಿಂದ ಅಂತಂಥ ಆತ್ಮಗಳೇ ಹೊಡೆದಾಡಿ ಸಾಯ್ತೋರೆ, ಅವೇ ಸಾಯ್ತಾವೆ. ಹಾಗಾಗಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿದ್ರೆ ಶಿಕ್ಷೆ ಕೊಡು ಅಂತ ಪ್ರಾರ್ಥನೆ ಮಾಡಿದ್ರೆ ತಕ್ಷಣದಲ್ಲಿ ಅವ್ರಿಗೂ ಶಿಕ್ಷೆ ಪ್ರಾರಂಭ ಆಗುತ್ತೆ. ಗಮನಿಸಿ, ಪೂರ್ವಜನ್ಮದ್ದು ಏನೇ ಇದ್ದಂತಹ ಪಕ್ಷದಲ್ಲೂ ಕೂಡ ಈ ಜನ್ಮದ ಕರ್ಮ ಫಲಗಳು ಕಾರ್ಯಗಳು ಕೂಡ ಫಲವನ್ನು ಕೊಡ್ತಾವೆ ಅಂದಮೇಲೆ ಯಾರಾದರೂ ಹಾನಿ ಮಾಡ್ತಾರೆ, ಬಾಧೆಯನ್ನು ಉಂಟು ಮಾಡ್ತಾರೆ ಅಂದರೆ ನೀವು ಅವಶ್ಯವಾಗಿ ಭಗವಂತನಲ್ಲಿ ಶಿಕ್ಷೆಯನ್ನು ಕೊಡುವಂಥ ಪ್ರಾರ್ಥಿಸುವುದರಿಂದ ತಕ್ಷಣದಲ್ಲಿಯೇ ಕರ್ಮ ಫಲಗಳು ಕಾರ್ಯ ಮಾಡ್ತವೆ. ಹಿಂದಿನ ಜನ್ಮದಲ್ಲಿ ಕಾರ್ಯ ಮಾಡಿರೋದಕ್ಕೆ ಈ ಜನ್ಮದಲ್ಲಿ ಒಳ್ಳೇದು ಕೆಟ್ಟದ್ದು ಅಂತ ಬಂದಿದೆ. ಈ ಜನ್ಮದಲ್ಲೇ ಪ್ರಾರಂಭ ಮಾಡಿದ್ರೆ ಈ ಜನ್ಮದಲ್ಲೇ ಫಲಗಳು ಕೂಡ ನಿರ್ಮಾಣ ಆಗ್ತವೆ. ಒಬ್ಬ ಎದುರು ಪಕ್ಷದಲ್ಲಿ ಇರ್ತಕ್ಕಂಥ ಒಬ್ಬ ತಾಂತ್ರಿಕ, ಮರಿತಾಂತ್ರಿಕರು ಅಥವಾ ಅನ್ಯ ತಾಂತ್ರಿಕರು, ಆತ್ಮಗಳು ನಿಮಗೆ ತೊಂದರೆ ಮಾಡ್ಬೋದು ಅಂತ ಅಂದರೆ ನೀವು ಕೂಡ ಪ್ರಾರ್ಥನೆ ಮಾಡಿದ್ರೆ ಅಂಥ ಸಂದರ್ಭದಲ್ಲಿ ಅವ್ರಿಗೂ ಕೂಡ ನಷ್ಟ ಆಗುತ್ತೆ, ಬಾಧೆ ಆಗುತ್ತೆ, ಅವರು ಕೂಡ ಸಾಯ್ತಕ್ಕಂಥದ್ದು ಈ ಥರ ಘಟನೆಗಳು ಕೂಡ ನಡೀತಾವೆ. ಭಗವಂತ ಎರಡೂ ಪಕ್ಷಗಳನ್ನು ಆಲಿಸ್ತಾನೆ, ಕೇಳ್ತಾನೆ. ಯಾರಲ್ಲಿ ನ್ಯಾಯ ಇರುತ್ತೆ, ಧರ್ಮ ಇರುತ್ತೆ, ಅವರನ್ನು ಪರೀಕ್ಷಿಸಿ ನಂತರದಲ್ಲಿ ಯಾರು ತಪ್ಪಿತಸ್ಥರಿರ್ತಾರೆ ಅವರಿಗೆ ಶಿಕ್ಷೆಯನ್ನು ಕೊಡ್ತಾನೆ. ಈ ರೀತಿಯಾಗಿ ಒಬ್ಬ ತಾಂತ್ರಿಕ ಸಾಯುವ ಕಾರಣದಿಂದನೂ ಕೂಡ ಪರಿಸ್ಥಿತಿಗಳು ಮನುಷ್ಯನ ಜೀವನದ ಮೇಲೆ ಪರಿಸ್ಥಿತಿಗಳು ಬದಲಾಗ್ತವೆ ಅನ್ನೋದನ್ನು ಗಮನಿಸ್ಬೋದು. ಆ ತಾಂತ್ರಿಕನ ಕತೆ ಇನ್ನೇನು ಅಧೋಗತಿಯೇ. ಕೆಟ್ಟ ಕೆಟ್ಟ ಕುಕರ್ಮಗಳನ್ನು ಮಾಡಿರೋ ಕಾರಣದಿಂದ ಯಾವುದಾದ್ರೂ ಆ ಶಕ್ತಿಗಳು ಹಿಡ್ಕೊಂಡೋಗಿ ಅಂಥ ಹಾನಿಗೆ ಒಳಪಡಿಸ್ತಕ್ಕಂಥದ್ದು ಕೂಡ ಇರುತ್ತೆ. ಅವನ ಆಯಸ್ಸು ಏನು, ಮನುಷ್ಯನಾಗಿ ಬದುಕತಕ್ಕಂತಹ ಆಯಸ್ಸು ಏನಿರುತ್ತೆ ಅಂಥ ಆಯಸ್ಸಿನವರೆಗೆ ಯಾವುದಾದ್ರೂ ಮನೆಯಲ್ಲಿ ಆತ್ಮದ ರೂಪದಲ್ಲಿ ಆಶ್ರಯ ಪಡ್ಕೊಂಡಿರ್ಬೋದು. ಅದು ಮುಕ್ತಾಯ ಆಗೋಕ್ಕೆ ಬಂತು ಅಂದರೆ ಅವನನ್ನು ಕೂಡ ಏನು ಬಿಡೋದಿಲ್ಲ. ಅಲ್ಲಿಂದ ಹೇಗಾದರೂ ಸರಿಯೇ, ಹೇಗಾದರೂ ಅಲ್ಲ, ನಿಶ್ಚಯವಾಗಿ ಆ ತಾಂತ್ರಿಕ ಆತ್ಮವನ್ನು ಬಂಧಿಸಲಾಗುತ್ತೆ, ನಂತರದಲ್ಲಿ ಶಿಕ್ಷೆ ಕೊಡಲಾಗುತ್ತೆ, ನಮ್ಮ ಮುಂದಿನ ಕರ್ಮಾನುಸಾರವಾಗಿ ಘಟನೆಗಳು ಕೂಡ ಜರುಗ್ತಾವೆ ಅಂತ ಹೇಳ್ತಾ ಇವಿಡು ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರು ಮಾಟಮಂತ್ರ ತಂತ್ರ ಮಂತ್ರ ವಾಮಾಚಾರ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಧೂಪದ ನೆಗೆಟಿವಿಟಿ ರಿಮೂವ್ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಂಡು ಮೈ ಕೈಗೆ ಇಟ್ಕೊಂಡು ಮನೆಯಲ್ಲಿ ಹರ್ತಕ್ಕಂಥ ಕಾರ್ಯ ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳು ಮುಕ್ತರಾಗಿ ತಂತ್ರಮಂತ್ರ ಬಾಧೆ ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಮನೆಯಲ್ಲಿ ಅಂಗಡಿ ಮೇಲೆ ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೋದ್ರಿಂದ ಹಣಕಾಸಿನ ಅನುಕೂಲ ಬರೋದು, ವರಗಳ ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಫೋನ್ ನಂಬರ್ 6364205078, ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಾಗೆ ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು. ಯಂತ್ರ ಮಂತ್ರ ಅಂತದ ಬಗ್ಗೆ, ಧ್ಯಾನ ಯೋಗ ಕುಂಡಲಿ ಶಕ್ತಿ ಜಾಗೃತಿ ಬಗ್ಗೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂಥ ಸಮಸ್ಯೆಗಳಿದ್ದಂಥ ಪಕ್ಷ ಸಿವಿಲ್ ಆಗಿರಲಿ ಕ್ರಿಮಿನಲ್ ಆಗಿರಲಿ ಸಮಸ್ಯೆಗಳಿದ್ದಂಥ ಪಕ್ಷ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.